ಹಾಯ್ ಎಲ್ಲರಿಗೂ ನಮಸ್ಕಾರ. miss shrimati ಚಾನಲ್ಗೆ ಸ್ವಾಗತ. puttakkanamakkalu ಸ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಮುಂದೆ ಬರುವ ಎಲ್ಲ ಎಪಿಸೋಡ್ಗಳನ್ನು ಟಿವಿಗಿಂತ ಮುಂಚೆ ನೀವು ನೋಡ್ಬೋದು. puttakkanamakkalu ಧಾರಾವಾಹಿ ನಿನ್ನೆಯ ಸಂಚಿಕೆಯಲ್ಲಿ ಪೊಲೀಸರೆಲ್ಲ ಬಾಡಿನ ಚೆಕ್ ಮಾಡಿ ಆಮೇಲೆ ಬಾಡಿನ ಊರಿಗೆ ಕಳಿಸ್ತಿರ್ತಾರೆ. ಎಲ್ಲ ಊರ್ ಜನ ಎಲ್ಲ ಸೇರಿ ಬಾಡಿ ಹತ್ರ ನಿಂತಿರ್ತಾರೆ. ಪುಟ್ಟಕ್ಕ ಈ ಕಡೆ ಗೋಳಾಡ್ತಿರ್ತಾಳೆ. ಮತ್ತೆ ಮುಂದೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಪುಟ್ಟಕ್ಕ ತುಂಬಾನೇ ಅಳ್ತಾ ಇರ್ತಾಳೆ. ಅಮ್ಮೋರೇ, ನಾನೇ ಹೇಳ್ದೆ, ನಾನೇ ಅತ್ತೆ ಮನೆಗೆ ಹೋಗು ಅತ್ತೆ ಮನೆಗೆ ಹೋಗು ಅಂತಂದು ಪ್ರಾಣ ತಿಂದ್ಬಿಟ್ಟೆ, ನನ್ನಿಂದನೇ ಹಿಂಗಾಯ್ತು, ನಾನು ಪಾಪಿ, ನಾನು ಚಲೋ ಇಲ್ಲ ಅಂತ ಕೆನ್ನೆ ಕೆನ್ನೆ ಹೊಡ್ಕೊಂಡು ಅತ್ತು ಗುಗ್ಗರ್ತಿರ್ತಾಳೆ. ಈ ಕಡೆ ಬಂಗಾರಮ್ಮನು ಮತ್ತೆ ಆಕೆ ಜೊತೆ ಇನ್ನೊಬ್ಬ ಹೆಂಗ್ಸನ್ನು ಹಿಡ್ಕೊಂಡು ಪುಟ್ಟಕ್ಕನ ಸಂಧಾನ ಮಾಡ್ತಿರ್ತಾರೆ. ಈ ಕಡೆ ಮುರಳಿ ಆ ಅಂತ್ಯ ಸಂಸ್ಕಾರದ ಎಲ್ಲಾ ಸಿದ್ಧತೆಯನ್ನು ಮಾಡ್ಕೊಂತಾ ಇರ್ತಾರೆ. ಈ ಕಡೆ ಹ್ಮ್ ಬಿಂದಿಗೆಯಿಂದ ಮೂರ್ ಪ್ರದಕ್ಷಿಣೆ ಹಾಕಿ ಅದೇನೆಲ್ಲ ಎಲ್ಲದು ಇದು ಮಾಡಿ ಇನ್ನು ಬೆಂಕಿನ ಆಹುತಿ ಮಾಡ್ಬೇಕು ಅಂತ ಕೈಯಲ್ಲಿ ಕೊಟ್ಟಾಗ ಅವ್ರಿಗೆ ನೆನಪಾಗುತ್ತೆ ಕೆಲವೊಂದು ಸಹನಗಳು. ಸಹನ ಅವ್ರ ಮನೇಲಿ ಅವ್ರ ತಾಯಿ ಮಾಡಿರೋದೆಲ್ಲ ಆ ವಿಷ ಹಾಕಿದ್ದಾರೆ, ಇದ್ರಲ್ಲಿ ತಿನ್ಬೇಡಿ, ನನ್ ಸಾಯಿಸ್ಬೇಕಂತ ವಿಷ ಹಾಕಿದ್ದಾರೆ ಅಂತ ಅವ್ರು ಗೋಳಾಡ್ಕೊಂಡು ಹೇಳಿದ್ದನ್ನ ಈ ತಾನು ಅದ್ ಯಾವ್ದೇ ರೀತಿಯಿಂದ ಗಮನ ಕೊಡದಿರೋದನ್ನ ನೆನಪ್ ಮಾಡ್ಕೊಂಡ್ ನೆನಪ್ ಮಾಡ್ಕೊಂಡು ಬೆಂಕಿ ಎಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಕೂತ್ಕೊಂಡ್ ಅಳ್ತಾ ಇರ್ತಾರೆ. ತುಂಬಾನೇ ಅಳ್ತಾ ಇರ್ತಾನೆ ಮುರಳಿ. ಅದನ್ನ ಓಡ್ ಬರ್ತಾರೆ ಕಣ್ಣ ಈ ಕಡೆ ಕಂಟಿ ಕಂಟಿ ಸ್ನೇಹಿತರು ಬಂದು ಹಿಡ್ಕೊಂಡು ಸಂಧಾನ ಮಾಡ್ತಾರೆ. ಸಹನ ಅವರೇ, ನಂಗೆ ಕ್ಷಮಿಸ್ಬಿಡ್ರಿ, ಒಂದೇ ಒಂದ್ಸಾರಿ ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡಿ ಸಹನ ಅವರೇ, ನನ್ ನಾ ತುಂಬಾ ತಪ್ಪು ಮಾಡಿದೆ, ಕ್ಷಮಿಸ್ಬಿಟ್ಟೆ ಸಹನ ಅವರೇ ಅಂತ ತುಂಬಾನೇ ಅಳ್ತಾ ಇರ್ತಾನೆ. ಈ ಕಡೆ ಮೇಷ್ಟ್ರು ಎಲ್ಲದನ್ನು ನೆನ್ಪು ಮಾಡ್ಕೊಂತ ಇದ್ದಾರೆ. ಯಾವ ಮತ್ತೆ ಒಂದ್ ಮಾತು ಹೇಳಿರ್ತಾಳೆ ಸಹನ, ನಾ ಯಾವತ್ತು ನೀವ್ ಯಾವತ್ತು ನನ್ಗೆ ನನ್ ಮಾತು ಆಡಿದ್ದು ನಂಬ್ಲಿಲ್ವೋ ಅವತ್ತೇ ಸಹನ ಹಳೆ ಸಹನ ಸತ್ತೋಗ್ಬಿಟ್ಲು, ನಿಮ್ ಪಾಲಿಗೆ ಯಾವತ್ತೂ ಸಹನ ಸಿಗಲ್ಲ ಅಂದ ಮಾತನ್ನ ನೆನ್ಪ್ ಮಾಡ್ಕೊಂತಾನೆ. ಈ ಕಡೆ ಕೈ ಹಿಡ್ದು ನಿಲ್ಸಿ ಮತ್ತೆ ಸ್ವಾಮಿಗಳು ಬೆಂಕಿ ಎಲ್ಲ ಕೊಟ್ಟು ಈ ಕಡೆ ಬೆಂಕಿನ ಹ್ಮ್ ಚಿತೆಗೆ ಇಡಕ್ ಹೋಗ್ತಾರೆ. ಈ ಕಡೆ ಪುಟ್ಟಕ್ಕ ಬೇಡ, ನನ್ ಮಗಗೆ ಬೆಂಕಿ ಇಡ್ಬೇಡ್ರಿ ಇಡ್ಬೇಡ್ರಿ, ಮಗ ಮಗ ಬಾರವ್ವ ಎದ್ದು ಅವ್ವ ಅಂತ ಕರಿಯವ್ವ ಅವ್ವ ಅಂತ ಕರಿಯವ್ವ ಅಂತ ತುಂಬಾನೇ ಅಳ್ತಿರ್ತಾಳೆ. ಈ ಕಡೆ ಬೆಂಕಿ ಹತ್ರ ಹೋಗಕ್ ನೋಡ್ತಾಳೆ, ಎಲ್ರು ಹೇಳ್ಕೊಂತಾರೆ, ಹೇಳ್ಕೊಂಡ್ರು ಬಿಡಲ್ಲ, ತುಂಬಾನೇ ಅಳ್ತಿರ್ತಾಳೆ. ಈ ಕಡೆ ಚಿತೆ ಸುಟ್ಟೋಗ್ತಾ ಇರ್ತೈತೆ ಸಹನಾಗಿಟ್ಟಿರೋ ಬೆಂಕಿ. ಆಮೇಲೆ ಈ ಕಡೆ ಒಂದು ಟೆಂಪಲ್ ಅಲ್ಲಿ ಮಂಗಳಾರತಿ ಮಾಡ್ತಿರ್ತಾರೆ ಸ್ವಾಮಿಗಳು. ಮಂಗಳಾರತಿ ಮಾಡ್ಬೇಕಾದ್ರೆ ನಮಸ್ಕಾರ ಮಾಡ್ತಾರೆ. ಆ ನಮಸ್ಕಾರ ಮಾಡೋ ವ್ಯಕ್ತಿ ಯಾರು ಅಂತ ನೀವು ತುಂಬಾ ಕ್ಯೂರಿಯಾಸಿಟಿ ಆಗಿದ್ದೀರಲ್ಲ, ಅದೇ ಸಹನ. ಸಹನ ಅಲ್ಲಿ ಒಂದು ಬೆಂಗಳೂರಲ್ಲಿ ಒಂದು ಟೆಂಪಲ್ ಅಲ್ಲಿ ದೇ ಮಂಗಳಾರತಿ ತುಂಬಾನೇ ದುಃಖದಲ್ಲಿರ್ತಾಳೆ. ಪೂಜಾರಿಗಳಲ್ಲಿ ಆಕೆ ಮುಖ ನೋಡ್ಕೊಂತಾನೆ ಮಂಗಳಾರತಿ ಕೊಡ್ತಾರೆ. ಈ ಕಡೆ ಮಂಗಳಾರತಿಯನ್ನ ನಮಸ್ಕಾರ ಮಾಡ್ಬಿಟ್ಟು ಮೆಲ್ಲಕ್ಕೆ ಮೆಟ್ಲು ಇಳಿದು ಇನ್ನೇನ್ ಬರ್ತಿರ್ತಾಳೆ, ತಲೆ ಸುತ್ತಿ ಬಂದಂಗಾಗುತ್ತೆ. ಆದ್ರೂ ಎರಡು ಹೆಜ್ಜೆ ಮುಂದೆ ಬರ್ತಾಳೆ, ಆಗೋದಿಲ್ಲ. ಆದ್ರೂ ಅಲ್ಲಿ ಬಿದ್ದ್ಬಿಡ್ತಾಳೆ. ಅಲ್ಲಿದ್ದವರೆಲ್ಲ ಯಾ ಓಡ್ ಬಂದು ಯಾಕವ್ವ ಏನಾಯ್ತವ ಏನಾಯ್ತವ ಅಂತಂದು ಕೇಳ್ತಾರೆ. ತೊಡೆ ಮೇಲೆ ಮನ್ಸ್ಕೊಂಡ್ ಅಲ್ಲಿದ್ದವ್ರು ನೀರ್ ತೊಂಬನ್ನಿ ನೀರ್ ತೊಂಬನ್ನಿ ಅಂತ ನೀರ್ ತಗೊಂಬಂದ್ಬಿಟ್ಟು ಮುಖಕ್ಕೆ ಚಿಮ್ಸಿ ಎಬ್ಬಿಸ್ತಾರೆ. ಯಾಕವ್ವ ಏನಾಯ್ತವ ಅಂತಾರೆ. ಈ ಕಡೆ ಎಚ್ಚರ ಎಚ್ಚರ ಆಗ್ಬಿಟ್ಟು ಸಹನಾ ಹ್ಮ್ ಇಲ್ಲ ನಂಗೆ ತುಂಬಾನೇ ಸುಸ್ತಾಗ್ತಾ ಇದೆ ಅಂತ ಹೇಳ್ತಾಳೆ. ನಿಮ್ಗೆ ಗಾಬರಿ ಆಗ್ಬೋದು, ಅಲ್ಲಿ ಚಿತೆ ಬೆಂಕಿ ಇಟ್ಟು ಬಾಡಿಗೆ ಈ ಕಡೆ ಸಹನ ಹೆಂಗ್ ಬದುಕಿದ್ಲು ಅಂತ. ಸಹನ ಅಲ್ಲಿ ಸತ್ತಿರೋದು ಸಹನ ಅಲ್ಲ, ಅಲ್ಲಿ ಬೇರೆಯವರೇ ಸತ್ತಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ. ಸುಸ್ತಾಗ್ತಾ ಇದೆ ಅಂದಾಗ ನೀರ್ ಕುಡಿಸ್ತಾರೆ. ಈ ಕಡೆ ಸ್ವಾಮಿಗಳು ಕೆಳಗಡೆ ಇಳಿದ್ ಬಂದು ಯಾಕವ್ವ ಏನಾಯ್ತು ಅಂತ ಕೇಳ್ತಾರೆ. ಇವ್ರು ಹುಷಾರ್ ತಪ್ಪಿಟ್ಟೆ ಅಂತ. ಸರಿ ನೀವು ಪ್ರಸಾದ್ ತಗೋರಿ, ನಾನು ನೋಡ್ಕೊಂತೀನಿ ಅಂತ ಸಹನನ್ ಜೊತೆ ಎಲ್ಲ ಆ ಸ್ವಾಮಿಗಳು ಕೂತ್ಕೊಂಡು ಯಾಕವ್ವ ಏನಾಯ್ತವ ಹೇಳು ಏನಾಯ್ತವ, ನಿನ್ನೆ ರಾತ್ರಿಯಿಂದನೂ ನೀ ಇಲ್ಲೇ ಕೂತಿದ್ಯಾ ಅಂತ ಗೊತ್ತು, ಎಲ್ಲೂ ಹೋಗಿಲ್ಲ, ಏನಾಯ್ತವ ಅಂತ ಕೇಳ್ತಾರೆ. ಈ ಕಡೆ ಸಹನಾ ಆ, ಸ್ವಾಮಿಗಳ ಮುಖ ನೋಡ್ಕೊಂತ ಒಂದ್ಸರಿ ಯೋಚನೆ ಮಾಡ್ತಾಳೆ, ಬಸ್ ಹತ್ತಿಂದ ಏನಾಯ್ತು ಅಂತ. ಬಸ್ಸಲ್ಲಿ ಬರ್ತಿದ್ದ ಬರ್ತಿರ್ತಾಳೆ. ಬರ್ತಿರ್ಬೇಕಾದ್ರೆ ತುಂಬಾನೇ ಕಣ್ಣೀರ್ ಹಾಕೊಂಡು ಕಿಟಕಿಯಲ್ಲಿ ನೋಡ್ಕೊಂಡು ದುಃಖದಲ್ಲಿ ಹತ್ಕೊಂತ ಬಸ್ಸಲ್ಲಿ ಬರ್ತಿರ್ತಾಳೆ. ಅಳೋದ್ ನೋಡ್ಕೊಂತ ಪಕ್ಕದ ಸೀಟಲ್ಲಿ ಕೂತಿರೋ ಒಬ್ಬ ಹೆಂಗ್ಸು ಹಾಗೆ ಅವಳನ್ನೇ ನೋಡ್ತಿರ್ತಾಳೆ. ಅಳೋದು ಅದಿದೆಲ್ಲ ಸೈಲೆಂಟ್ ಆಗಿ ಕೂತಿರೋದ್ ನೋಡ್ಕೊಂತ ನೋಡ್ಕೊಂತ ಹಾಗೆ ಫ್ರೆಂಡ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾಳೆ. ಹ್ಮ್ ಯಾ ಯಾರ್ ನೀವು, ಯಾ ಯಾ ಎಲ್ಲಿಗೆ ಹೊಂಟಿದ್ದೀರಾ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಹ್ಮ್ ಹಾಗೆ ಮಾತಾಡ್ಸ್ತಾರೆ. ನಿಮ್ನೆಲ್ಲೋ ನೋಡಿದೀನಲ್ಲ ಅಂತಂದು ಮಾತು ಸ್ಟಾರ್ಟ್ ಮಾಡಿ, ಎಲ್ಲಿ ನೋಡಿದೀರಾ ಅಂದ್ರೆ, ಇಲ್ಲ ಎಲ್ಲೋ ನೋಡಿದೀನಿ ನೆನಪಾಗ್ತಾ ಇಲ್ಲ ಅನ್ನೋ, ಒಬ್ರಕ್ಕಿಂತ ಇನ್ನೊಬ್ರು ಇರ್ತಾರಲ್ವಾ ಹಂಗೆ ಆಗಿರುತ್ತೆ ಅಂತ ಸಹನ ಹೇಳ್ತಾಳೆ. ಹೌದು ಹಂಗೆ ಆಗಿರ್ಬೋದು ಅಂತ. ಅಷ್ಟ್ ದೂರ ಯಾಕೆ ಕೂತಿದ್ದೀರಾ, ಬನ್ನಿ ಪಕ್ಕದಲ್ಲಿ ಈ ಕಡೆ ಕೂಡ್ ಬನ್ನಿ ಅಂತ ಹೆಂಗ್ಸ್ ಕರೀತಾಳೆ. ಆ ಆ ಕಡೆ ಈ ಕಡೆ ಮಕ ನೋಡ್ತಿರ್ತಾಳೆ ಗಾಬರಿಯಲ್ಲಿ. ಆದ್ರೆ ಬನ್ನಿ ಇತ್ತತ್ತ ಕೂತ್ಕೊ ಬನ್ನಿ ಅಂತ ಹತ್ರ ಬರ್ತಾಳೆ. ಈ ಕಡೆ ಸಹನ ಬರ್ತಿದ್ದಾಗೆ ಆ ಹೆಂಗ್ಸು ಸ್ಟಾರ್ಟ್ ಮಾಡ್ತಾಳೆ ಮತ್ ಮಕ್ಕ ಮತ್ತೆ ಇನ್ ನಮ್ ಚಿಕ್ಕಪ್ಪನ ಮನೆಯಲ್ಲಿ ಫಂಕ್ಷನ್ ಇತ್ತು, ಅದ್ ಮುಗಿಸ್ಕೊಂಡು ಬೆಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ನಾನ್ ಬೆಂಗ್ಳೂರಲ್ಲೇ ಇರೋದು, ನಾವ್ ನಾಲ್ಕ್ ಜನ ಹೆಣ್ಮಕ್ಳು, ನನಗ್ ಮೂರ್ ಜನ ತಂಗಿಯರಿದ್ದಾರೆ, ನಾನೇ ಮೊದಲನೇವಳು ಅಂತಂದು ಈ ಹೆಂಗ್ಸು ಪರಿಚಯ ಮಾಡ್ಕೊಂತಾಳೆ. ಈ ಕಡೆ ಸಹನನು ತುಂಬಾ ಖುಷಿ ಆಗುತ್ತೆ. ಹ್ಮ್ ಓ ನಿಮ್ಗೂ ತಂಗಿಯರಿದಾರಾ ಅಂದ. ಹೌದು ನನ್ಗೂ ಮೂರ್ ಜನ ತಂಗಿಯರಿದ್ದಾರೆ, ನೀವು ಅಂತ ಕೇಳ್ತಾಳೆ ಹೆಂಗ್ಸು. ನಾನು ನಾವು ಮೂವರು ಹೆಣ್ಮಕ್ಳು, ನನ್ಗೂ ಇಬ್ರು ತಂಗಿಯರಿದ್ದಾರೆ, ನಾನೇ ಮೊದಲನೇವಳು ಅಂತ ಸಹನ ಹೇಳ್ತಾಳೆ. ಈ ಕಡೆ ಸಹ ಆ ಹೆಂಗ್ಸು, ಓ ನಾವಿಬ್ರು ಒಂದೇ ಸ್ಥಾನದಲ್ಲಿದ್ದೀವಿ, ಸರಿ ಬೆಂಗಳೂರಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಹೆಂಗ್ಸ್ ಕೇಳ್ತಾಳೆ. ಮಾತಾಡೋದಿಲ್ಲ ಸಹನ, ಸೈಲೆಂಟ್ ಆಗ್ಬಿಡ್ತಾಳೆ. ಓ ನೀವು ಬೆಂಗಳೂರಿಗೆ ಹೊಸಬ್ರಂತ ಕಾಣಿಸುತ್ತೆ ಅಂತ ಆ ಹೆಂಗ್ಸು ಹೇಳ್ತಾಳೆ. ಆದ್ರೂ ಸೈಲೆಂಟ್ ಕೂತಿರ್ತಾಳೆ. ಹೆಂಗ್ಸು ಅದು ಇದು ಅಂತ ಹಂಗೆ ಮಾತಾಡ್ತಾನೆ ಇರ್ತಾಳೆ. ಮಾತಾಡ್ಸ ಸರಿ ನೀವು ಬೆಂಗಳೂರಿಗೆ ಬಂದಾಗ ನಮ್ಮ ಮನೆಗ್ ಬನ್ನಿ ಅಂತ. ಆಯ್ತು ಬರ್ತೀನಿ, ಬೆಂಗಳೂರಲ್ಲಿ ಪರಿಚಯ ಆಗಿದ್ದೀರಾ, ನಿಮ್ಮಂತವ್ರ ಮನೆಗೆ ನಾನು ಬರ್ತೀನಿ ಅಂತ. ಅದ್ ಸರಿ ಹೆಂಗ್ ಬರ್ತೀರಿ ನಮ್ಮ ಮನೆಗೆ ಅಂತ ಹೆಂಗ್ಸ್ ಕೇಳ್ತಾಳೆ. ಆ ಹೌದಲ್ವಾ ಅಂತಾರೆ. ಸರಿ, ಫೋನ್ ನಂಬರ್ ಕೊಡಿ ನಿಮ್ಮದು, ನಾನು ಕಾಂಟ್ಯಾಕ್ಟ್ ಮಾಡಿ. ಇಲ್ಲ, ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ ಸಹನಾ ಹೇಳ್ತಾಳೆ. ಸರಿ ಬಿಡಿ, ಬಸ್ ಇಳಿಬೇಕಾದ್ರೆ ನಾನು ನಿಮಗೆ ನಂಬರ್ ಬರ್ಕೊಡ್ತೀನಿ ಅಂತ. ಸರಿ ಅನ್ ಈ ಕಡೆ ಕಂಡಕ್ಟ್ರು ಟಿಕೆಟ್ ಟಿಕೆಟ್ ಅಂತ ಬರ್ತಾರೆ. ಕ ಈ ಕಡೆ ಪರ್ಸ್ ತೆಗೆದ್ಬಿಟ್ಟು ಆ ಹೆಂಗ್ಸಿನ ಮುಂದೆನೆ ತುಂಬ ದುಡ್ಡೆಲ್ಲ ಓಪನ್ ಮಾಡಿ ಪರ್ಸಿನ ಮುಂದೆ ಕಂಡಕ್ಟರ್ ಕಂಡಕ್ಟರ್ ನನ್ನ ಚಿಲ್ಲರೆ ಕೊಡ್ರಿ, ನನ್ನ ಚೇಂಜ್ ಕೊಡ್ರಿ ಅಂತಿರ್ತಾಳೆ. ಕಂಡ ಎಲ್ಲಿ ಹೋಗುತ್ತಮ್ಮ, ನಿನ್ ಚಿಲ್ಲರೆ ಕೊಡ್ತೀನಿ ಹೇಳಿ ಹೋಗ್ಬೇಕಾದ್ರೆ ಅಂತಾರೆ. ಹಂಗೆ ಅಲ್ಲಿ ಫೋನು ಪರ್ಸ್ ಅಲ್ಲೇ ಇರ್ತಾಳೆ. ಈ ಕಡೆ ಹೆಂಗ್ಸು ಹ್ಮ್ ತಗೋರಿ ಬಿಸ್ಕಿಟ್ ತಿನ್ರಿ ಅಂತಾರೆ. ಇಲ್ಲ ನಾನು ಬೇಡ ತಗೋರಿ ತಗೋರಿ, ಇಬ್ರು ಒಂದೇ ಕಡೆ ಇದೀವಿ, ಇಬ್ರು ಬೇರೆ ಬಾ, ತಗೋ ತಿನ್ರಿ ಅಂತ ಬಲವಂತದಿಂದ ತಾ ಬಿಸ್ಕಿಟ್ ತ ತಿನ್ನಿಸ್ತಾಳೆ. ಆಮೇಲೆ ನೀರು ಕುಡಿಸ್ತಾಳೆ. ಈ ಕಡೆ ಸಹನಾಗೆ ತುಂಬಾನೇ ನಿದ್ದೆ ಬಂದ್ಬಿಡುತ್ತೆ ಬಿಸ್ಕಿಟ್ ನೀರು ತಿಂದೆ ಅಂದ. ಎಲ್ರನ್ನೂ ಗಾಡಿಯಲ್ಲಿ ಮಲಗಿಬಿಟ್ಟಿರ್ತಾರೆ. ಈ ಕಡೆ ಹೆಂಗ್ಸು ನೋಡ್ಕೊಂತ ನೋಡ್ಕೊಂತ ಮಲಗ್ದಂಗ ಮಾಡಿ ಇನ್ಮೇಲೆ ಬೆಳಕರಿತೆ. ಬೆಳಕರಿದು ಸ ಅಲ್ಲಿದ್ದವರೆಲ್ಲ ಹೊರಡ್ತಿರ್ತಾರೆ. ಈ ಕಡೆ ಬಸ್ ಇನ್ನೇನ್ ಬೆಳಕರ್ದು ಬೆಂಗಳೂರು ತಲುಪುತ್ತೆ. ತಲುಪಿದಾಗ ಎಲ್ರು ಇಳ ಇಳ್ಕೊರಮ್ಮ ಇಳ್ಕೊರಮ್ಮ, ಬಸ್ ನಿಂತು ಇಳ್ಕೊರಮ್ಮ ಅಂತ ಕಂಡಕ್ಟರ್ ಎಲ್ಲ ಹೇಳ್ತಿರ್ತಾರೆ. ಅಲ್ಲಿ ಜನ ಎಲ್ಲ ಇಳಿತಿರ್ತಾರೆ. ಸಹನಾಗೆ ಮಲಗಿದವಳು ಆಗ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ಪಕ್ಕದಲ್ಲಿ ನೋಡ್ತಾಳೆ, ಬ್ಯಾಗ್ ಇರೋದಿಲ್ಲ. ಆಮೇಲೆ ತುಂಬಾನೇ ಹುಡ್ಕಾಡ್ತಾಳೆ. ಆಮೇಲೆ ಕಂಡಕ್ಟರ್ ಕೇಳಿ ಅಲ್ಲೇ ಕಂಡಕ್ಟ್ರ್ ಏ ಇಳಿಯಪ್ಪ ಅಂತ ಹೇಳ್ತಿರ್ತಾರೆ. ಇಷ್ಟು ಜಲ್ದಿ ಬಂದ್ಬಿಡ್ತಾ ಬೆಂಗಳೂರು ಅಂತಾನೆ ಅಲ್ಲಿರೋ ವ್ಯಕ್ತಿ. ಆ ನಿನ್ಸಲ ನಿಂದ್ರಿಸ್ಕೊಂತ ನಿಂದ್ರಿಸ್ಕೊಂತ ಬರ್ತೀನಿ ಹೇಳಿ ನೀನ್ ಮಲಗಿ ಅಂತ. ನಾ ಈ ಕಡೆ ಇಳಿಯಮ್ಮ ನೀನು ಅಂತ. ಅಣ್ಣ ಇಲ್ಲ ನನ್ನ ಪಕ್ಕದ ಬ್ಯಾಗ್ ಇತ್ತು ನೋಡಿ ಅಣ್ಣ ಅಂತಾನ. ನಾನು ಎಲ್ಲರ ಬ್ಯಾಗ್ ಚೆಕ್ ಮಾಡ್ಕೊಂತ ಕುಂದ್ರಲ್ಲ, ಇಳಿಯಮ್ಮ ಏನು ಅಂತ. ಇಲ್ಲ ಅಣ್ಣ, ಅದ್ರ ತುಂಬಾ ದುಡ್ಡು ಬಟ್ಟೆ ಎಲ್ಲ ಇದ್ವು ಅಣ್ಣ, ಅದನ್ನ ಬಿಟ್ರೆ ನಾನು ಬೇರೆ ಏನೂ ಇಲ್ಲ ಅಣ್ಣ, ಹುಡುಕೊಡಣ್ಣ ಪ್ಲೀಸ್ ಅಣ್ಣ ಅಂತ ಕೈ ಮುಗ್ತಿರ್ತಾಳೆ. ಈ ಗುರ್ತು ಪರಿಚಯ ಇಲ್ದವ್ರನ್ನೆಲ್ಲ ಸಲಿಗೆ ಮಾ ಸಲಿಗೆ ಹಿಡ್ಕೊಂಡು ನೀನು ಪರ್ಸ್ನಲ್ ಎಲ್ಲ ಹೇಳ್ಕೊಂಡು ಮಾತಾಡ್ಕೊಂಡ್ ಕುಂತ್ರೆ ಹಿಂಗೆ ಆಗೋದು. ಹ್ಮ್ ಹೋಗಮ್ಮ ಇಳಿಯಮ್ಮ, ನಮ್ಗೆ ಯಾಕೆ ಬೆಳಗ್ಗೆ ಬೆಳಗ್ಗೆ ತಲೆ ತಿಂತೀಯ ಅಂತ ಅಂತಾರೆ. ಈ ಕಡೆ ಸಹನ ತುಂಬಾನೇ ಹತ್ಕೋಂತ ಮೆಲ್ಲಕ್ಕೆ ಬೆಂಗಳೂರು ಬಸ್ ಇಳಿತಾಳೆ. ಅಲ್ಲೆಲ್ಲ ಹುಡುಕಾಡ್ತಾಳೆ. ತುಂಬಾ ಜನ ಹೆಂಗಸರು ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ನೋಡಿ ಕೇಳಿ ಇದ್ ಮಾಡ್ತಾಳೆ. ಸಿಗೋದೇ ಇಲ್ಲ. ಎಷ್ಟು ಹುಡುಕಿದ್ರ ಹೆಂಗ್ಸ್ ಕೇಳ ಸಿಗೋದೇ ಇಲ್ಲ. ಕೈಯಲ್ಲಿ ಬ್ಯಾಗು ಇರಲ್ಲ, ಫೋನ್ ಇರಲ್ಲ, ದುಡ್ಡು ಇರಲ್ಲ, ಏನು ಇರಲ್ಲ. ಎಲ್ಲಾನು ಕಳ್ಕೊಂಡು ಒಂಟಿಯಾಗಿ ಬರೀ ಕಾಲಲ್ಲಿ ಹೋಗ್ತಿರ್ತಾಳೆ. ಹುಡ್ಕಾಡ್ಕೊಂತ ಹುಡ್ಕಾಡ್ಕೊಂತ ದೇವಸ್ಥಾನಕ್ಕೆ ಹೋಗ್ತಾಳೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ಸಹನ ಸತ್ತಿದ್ದಾಳೆ ಅಂತ ಅನ್ಕೊಂಡಿರೋ ಸಹನ ದೇವಸ್ಥಾನದಲ್ಲಿದ್ದಾಳೆ. ಅವಳು ತುಂಬಾನೇ ಎಲ್ಲ ಕಳ್ಕೊಂಡು ನಿಂತಿದ್ದಾಳೆ. ಈ ವಿಷಯ ಮುಂದೆ ಗೊತ್ತಾಗುತ್ತಾ ಪುಟ್ಟಕ್ಕನ ಬದುಕು ಏನು ಅನ್ನೋದನ್ನ ನಾಳೆನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ರೆ ಎಲ್ಲರೂ ಪ್ಲೀಸ್ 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 ನನ್ನ ಸೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಸಿಗೋಣ. ಬಾಯ್.